Hi, hello, good morning ಎಲ್ಲ ರೈತ ಬಾಂಧವರಿಗೆ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ನಿನ್ನೆ ಒಂದು ವಿಡಿಯೋ ಬಿಟ್ಟಂಗೆ ನಾನು ಮೆಕ್ಕೆಜೋಳದಲ್ಲಿ ನಾನು ಮಳೆ ಬಾರದೆ ಕಸ ಜಾಸ್ತಿ ಬೆಳೆಸ್ಕೊಂಡು ಈ ಜೋಳ, ಮೆಕ್ಕೆಜೋಳದಲ್ಲಿ ಕಸ ಯಾವುದು ಜೋಳ ಯಾವುದು ಅಂತ ಗೊತ್ತಿಲ್ಲದೆ ಇರೋ ಥರ ಬೆಳೆನ ನಾನು ಕಂಡೆ ಇಲ್ಲಿವರೆಗೂ. ಯಾಕಂದರೆ ಮಳೆ ಒಂದು ತಿಂಗಳ ದಿನಮಾನ ಮಳೆ ಬರಲಿಲ್ಲ. ನನ್ನ ಬೋರ್ವೆಲ್ ಕೂಡ ನನಗೆ ಸಪೋರ್ಟ್ ಮಾಡಲಿಲ್ಲ ಕರೆಂಟು. ಈ ಬೋರ್ವೆಲ್ ಏನಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಕರೆಂಟ್ ಸರಿ ಇರಲಿಲ್ಲ. ಗಾಳಿ ಜಾಸ್ತಿ ಇರೋದ್ರಿಂದ ಡೈಲಿ ಒಂದು ತಾಸು ಇರೋದು, ಹೋಗೋದು ಬರೋದು ಮಾಡ್ತಾಯಿತ್ತು. ಹಾಗಾಗಿ ನನ್ನ ಜಮೀನು ತೊಯ್ಲಿಲ್ಲ. ನೀವು ಕೇಳ್ಬೋದು, ಇಷ್ಟು ಕಸ ಬೀಳೋ ತನಕ ನೀವು ಏನಕ್ಕೆ ಸುಮ್ಮನೆ ಬಿಟ್ರಿ, ಕುಂಟೆ ಹೊಡೆದು ಅದನ್ನು ಕ್ಲೀನ್ ಮಾಡ್ಬೋದಿತ್ತಂತ. ಬಟ್ ನಾನು ಪ್ರತಿ ವರ್ಷದಂತೆ ನಾನು ಕುಂಟೆ ಹೊಡೆದು ಏನು ಹದ ಮಾಡೋಂಗಿಲ್ಲ. ಯಾಕಂದರೆ ಟಿಂಜರ್ ಅಥವಾ ಈ ಲಾಡಿಸ್ ಅನ್ನೋದನ್ನು ಸ್ಪ್ರೇ ಮಾಡಿಬಿಟ್ರೆ ಕಂಪ್ಲೀಟಾಗಿ ಕಳೆ ಎಲ್ಲ ಹೊರಟೋಗ್ತಿತ್ತು. ಹಾಗಾಗಿ ನನಗೆ ಕುಂಟೆ ಅದೆಲ್ಲ ಹೊಡೆಯೋದು ಖರ್ಚು ಕಡಿಮೆ ಆಗ್ತಾಯಿತ್ತು. ಈ ಲೇಬರ್ಗಳ ಸಮಸ್ಯೆ ಭಾಳ ಐತೆ ನಮ್ಮ ಕಡೆ. ಹಂಗಾಗಿ ನಾನು ಪ್ರತಿ ವರ್ಷ ನಾನು ಈ ಕಳೆನಾಶಕನ ಸ್ಪ್ರೇ ಮಾಡ್ತಾಯಿದ್ದೆ. ಈ ವರ್ಷ ಸ್ಪ್ರೇ ಮಾಡಬೇಕು ಅಂತಂದರೆ ಈ ಮಳೆ ಬರಲಿಲ್ಲ. ಹಸಿ ಇದ್ದಾಗ ಸ್ಪ್ರೇ ಮಾಡಬೇಕು ನಾರ್ಮಲಾಗಿ, ಹಸಿ ಇರಲಿಲ್ಲ. ಹಾಗಾಗಿ ನಾನು ಸ್ಪ್ರೇ ಮಾಡಲಿಲ್ಲ. ಆಮೇಲೆ ಕುಂಟೆ ಹೊಡಿಬೇಕಂದ್ರೂ ಕೂಡ ನೆಲ ಗಟ್ಟಿಯಾಗಿತ್ತು, ಅದನ್ನು ಆಲೋಚನೆ ಮಾಡಿದೆ. ಬಟ್ ಕುಂಟೆ ಹರಿಯೋದಿಲ್ಲಪ್ಪ ಅಂತ ಹೇಳಿದರು, ಏನು ಮಾಡೋಕ್ಕಾಗಲಿಲ್ಲ. ಕರೆಂಟು ಸರಿಗಿರಲಿಲ್ಲ ನೀರು ತೋರಿಸ್ಬೇಕಂತಂದರೆ. ಹಾಗಾಗಿ ಇವಾಗ ಏನಂತಂದರೆ 28, 29ನೇ ದಿನದಲ್ಲಿ ನಾನು ಇವತ್ತು ಸ್ಪ್ರೇ ಒಂದು ಚಾಲೆಂಜಾಗಿ ತೊಗೊಂಡಿದ್ದೀನಿ. ಈ ಥರ ಕಸ ಕ್ಲೀನ್ ಆಗುತ್ತೋ ಇಲ್ಲ ನೋಡಬೇಕು. ಚಾಲೆಂಜ್ ಅಂದರೆ ಆ ಥರ ಅಲ್ಲ, ನೋಡೋಣ ಇಷ್ಟು ಕಸ ಸಾಯ್ಬೋದೋ ಇಲ್ಲೋ. ಯಾಕಂದರೆ ನಾನು ಆಲ್ರೆಡಿ ಕಳೆನಾಶಕನ ತರಿಸಿಟ್ಟಿದ್ದೆ 18ರಿಂದ 20 ದಿನಕ್ಕೆ ಒಳಗಡೆ ಹೊಡಿಬೇಕಂತ. ಅದನ್ನು ಇವತ್ತು ಸ್ಪ್ರೇ ಮಾಡಿ ನೋಡ್ತಾ ಇದ್ದೀನಿ. ಕಸ ದೊಡ್ಡದಾದ್ಮೇಲೆ ಈ ಥರ ಕೆಲಸ ಮಾಡುತ್ತೋ ಇಲ್ಲೋ ಗೊತ್ತಿಲ್ಲ, ಸಾಯೋದಿಲ್ಲ ಡೌಟು ಅಂತ ಹೇಳಿದ್ದಾರೆ ಕಂಪ್ನಿಯವರು. ಆದರೂ ನನಗೆ ಅನಿವಾರ್ಯತೆ ಕ್ರಿಯೇಟ್ ಆಗಿದೆ. ಯಾಕಂದರೆ ನಿನ್ನೆ ಮಳೆ ಬಂತು, ಆ ಮಳೆಯಲ್ಲಿ ಸ್ಪ್ರೇ ಮಾಡಬೇಕು ಅಂತೇಳ್ಬಿಟ್ಟು, ಹಸಿಯಾಗಿದೆ ನೆಲ ಅಂತೇಳ್ಬಿಟ್ಟು ಇವತ್ತು ನಾನು ಲಾಡಿಸನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ಲಾಡಿಸ್ bayer ಕಂಪ್ನಿದು 1 ಎಕರೆಗೆ ಇದು ನಾನು ತರಿಸಿದ್ದು ಬೆಳಗಾವಿಲಿ 1700 ರೂಪಾಯಿಗೆ ನನಗೆ 1 ಎಕರೆಗೆ ಕೊಟ್ಟಿದ್ದಾರೆ. ಇಲ್ಲಿ ಸಿಂಧನೂರು, ಬಳ್ಳಾರಿ ಆ ಸೈಡೆಲ್ಲ ಕೇಳಿ ನೋಡಿದರೆ 1800, 1900 ತನಕ ಮಾರಾಟ ಮಾಡ್ತಿದ್ದಾರೆ. ಇದು ಏನಂತಂದರೆ 1 ಎಕರೆಗೆ ನಿಮಗೆ 500 ಗ್ರಾಮು ಹರ್ಬಿಸೈಡ್ ಪೌಡ್ರ್ ಬರುತ್ತೆ. ಆಮೇಲೆ 400 ml ಒಂದು ಲಾಡಿಸ್ ಎಣ್ಣೆ ಬರುತ್ತೆ, ಲಿಕ್ವಿಡ್ ಬರುತ್ತೆ. ಆಮೇಲೆ 115 ml selective herbicide ಅಂತೇಳ್ಬಿಟ್ಟು ಈ ಥರ ಇಷ್ಟು 3 ಸೆಟ್ಟು 1 ಎಕರೆಗೆ ಬರುತ್ತೆ. ಇದನ್ನು ನೀಟಾಗಿ ಕಲಿಸ್ಕೊಂಡು ಎಕರೆಗೆ 8ರಿಂದ 10 ಟ್ಯಾಂಕ್ ಸ್ಪ್ರೇ ಮಾಡಬೇಕಂತ ಹೇಳಿದ್ದಾರೆ. ನೋಡೋಣ, ಇದು ಒಂದು ಚಾಲೆಂಜ್ ಅಂತಲೇ ಅಂದ್ಕೊತೀನಿ. ಹಾಗೇನಾದರೂ ನೀಟಾಗಿ ಕಳೆ ಎಲ್ಲ ಸತ್ತು ಹೋಗ್ತಾ ಇದೆ, ಬಾಡ್ತಾ ಇದೆ, ಸತ್ತರೆ ಒಳ್ಳೆಯದು. ಇಷ್ಟು ದೊಡ್ಡ ಕಸ ಆದಮೇಲೆ ಸಾಯಲ್ಲ ಅಂತ ಹೇಳಿದ್ದಾರೆ. ಆದರೂ ನಾನು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ಇಷ್ಟು ದೊಡ್ಡದಾದಮೇಲೆ ಕಳೆ ಕೆಲಸ ಮಾಡಿದರೆ ಅದಕ್ಕೆ ಒಳ್ಳೆ ರೇಟಿಂಗ್ ಕೊಡ್ಬೋದು ನಾವು bayer ಕಂಪ್ನಿಯ ಲಾಡಿಸ್ ಅನ್ನೋ ಕಂಪ್ನಿಗೆ. ಹಾಗೆ ತಪ್ಪು, ಯಾಕಂದರೆ ಅವ್ರು ರೆಫರ್ ಮಾಡೋದು 18ರಿಂದ 20 ದಿನದ ಒಳಗಡೆ ಸ್ಪ್ರೇ ಮಾಡಂತ ಹೇಳಿದರು. ಕಾರಣಾಂತರ ಏನಂತಂದರೆ ನನಗೆ ಮಳೆ ಬರಲಿಲ್ಲ, ಕರೆಂಟ್ ಇರಲಿಲ್ಲ. ಹಾಗಾಗಿ ನನಗೆ ಇವಾಗ 28, 29ನೇ ದಿನಕ್ಕೆ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಹಾಗೂ ಒಂದು ವೇಳೆ ಇಷ್ಟು ದೊಡ್ಡದಾದ್ಮೇಲೂ ಇನ್ ಕೇಸ್ ಏನಾದರೂ ಕಳೆ ನಾಶ ಮಾಡಿತು ಅಂತಂದರೆ ಗ್ರೇಟ್ ಅಂತ ಹೇಳ್ಬೋದು ನಾನು bayer ಕಂಪ್ನಿಯ ಲಾಡಿಸ್ನ. ಮಾಡಲಿಲ್ಲ ಅಂತಂದರೆ ಗ್ರೇಟ್ ಅಲ್ಲ ಅಂತಲ್ಲ, ಬಟ್ ಇಷ್ಟು ದಿನ ಆದಮೇಲೂ ಕೆಲಸ ಮಾಡಿದರೆ ಒಳ್ಳೇದಲ್ವ, ರೈತರಿಗಿನ್ನೂ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಸಮಸ್ಯೆಗಳು ಬರ್ತಾ ಇರುತ್ತೆ ರೈತರಿಗೆ. ಯಾವಾಗಲೂ ಟೈಮ್ ಟೈಮಿಗೆ ಮಳೆ ಬರೋಲ್ಲ, ಸರಿಯಾದ ಟೈಮಿಗೆ ನೀರಿರಲಿಲ್ಲ ಅಂತಂದರೆ ಈ ಥರ ತೊಂದರೆ ಫೇಸ್ ಮಾಡ್ಬೇಕಾಗತ್ತೆ ನಾನು. ಹಾಗಾಗಿ ಇದನ್ನು ಚಾಲೆಂಜಾಗಿ ತೊಗೊಂಡು ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಡಿಸೋ ಹಂತದಲ್ಲಿತ್ತು ಈ ಬೆಳೆ, ಉಳಿಸ್ಕೋಬೇಕು ಅಂತ ನಿನ್ನೆಯಿಂದ ಮತ್ತೆ ಮಳೆ ಬಂದಿದ್ದಕ್ಕೆ ನನಗೆ ಆಲೋಚನೆ ಬಂತು ಉಳಿಸ್ಕೋಬೇಕು ಅಂತ. ನೋಡೋಣ, ಇವತ್ತು ನಾನು ಇದನ್ನು ಕಂಪ್ಲೀಟಾಗಿ ಸ್ಪ್ರೇ ಮಾಡ್ತೀನಿ. ಒಂದು 5ರಿಂದ 6 ದಿನದಲ್ಲಿ ನಾನು ಮತ್ತೆ ರಿಸಲ್ಟ್ ಆಚೆ ಬರುತ್ತೆ, ಇದ್ರದ್ದು ಏನಾಗುತ್ತೆ, ಇದು ಈ ಕಳೆ ಇದೇ ಪೊಸಿಷನಲ್ಲಿ ನಿಂತ್ಕೊಂಡು ನಾನು ಮತ್ತೆ ವೀಡಿಯೋ ಮಾಡ್ತೀನಿ. ಯಾವ ಥರ ನಿಮಗೆ ಈ ಕೆಲಸ ಮಾಡಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ ಕೂಡ. ಇಲ್ಲಿ 1 ಎಕರೆ ಇದೆ, ಇದು ಹಂಗೆ ಕಂಪ್ಲೀಟ್ ಗ್ರೀನ್ ಪ್ಲೇ ಗ್ರೌಂಡ್ ಆದಂಗೆ ಆಗೈತೆ, ಸ್ಟೇಡಿಯಂ ಆದಂಗೆ. ಸೊ ಇದು 4 ಎಕರೆ, ಟೋಟಲ್ 5 ಎಕರೆ ಜಮೀನಲ್ಲಿ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಇದರದ್ದು 5 ದಿನದ ನಂತರ ಇದರ ರಿಸಲ್ಟ್ನ ನಾನು ಕೂಡ ನಿಮಗೆ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೊಂದು ವಿಚಾರ ಇಟ್ಕೊಂಡು ಬರ್ತೀನಿ. ಮತ್ತೊಂದು ವಿಚಾರ ಅನ್ನೋದೇನಿಲ್ಲ, ಇದೇ ಈಗ ನಾನು ಸ್ಪ್ರೇ ಮಾಡಿರೋದು ಯಾವ ರಿಸಲ್ಟ್ ಯಾವ ಥರ ಬಂತು ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೊಂದು ವೇಳೆ ಏನಾದರೂ ಒಳ್ಳೆ ರಿಸಲ್ಟ್ ಬಂದಿತ್ತು ಅಂತಂದರೆ ಖಂಡಿತವಾಗ್ಲೂ ನಾನು bayer ಕಂಪ್ನಿಯ ಲಾಡಿಸ್ನ ಒಂದು ಒಳ್ಳೆ ರೇಟಿಂಗ್ ಕೊಡ್ತೀನಿ. ನಾನು 10 out of 10 ಕೊಡ್ಬೋದು. ಯಾಕಂದರೆ ಮೀರಿದ ಮೇಲೇನೂ ನಾನು ಸ್ಪ್ರೇ ಮಾಡಿದ ಮೇಲೆ ಅದು ಏನಾದರೂ ಕೆಲಸ ಮಾಡಿತ್ತು ಅಂತಂದರೆ ತುಂಬ ಒಳ್ಳೆಯದಲ್ಲ ರೈತರಿಗೆ. ಹಾಗಾಗಿ ನಾನು ಅದನ್ನು ಕಂಪ್ಲೀಟಾಗಿ ನಾನು 100ಕ್ಕೆ 100% ರೇಟಿಂಗ್ ಕೊಟ್ಟು ಇನ್ನೊಬ್ಬರಿಗೆ ರೆಫರ್ ಮಾಡ್ಬೋದು ನಾನು. ಸೊ ನೋಡೋಣ ಮುಂದಿನ ವೀಡಿಯೋದಲ್ಲಿ ಏನಾಯಿತು ಏನಿಲ್ಲ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿತಿನ್ 8 ದಿನದಲ್ಲಿ ನಾನು ನಿಮಗೆ 5ರಿಂದ 6ನೇ ದಿನಕ್ಕೆ ಗೊತ್ತಾಗುತ್ತೆ ಇದು ಬೆಳೆ ಯಾವ ಥರ ಟರ್ನ್ ಆಗ್ತಾಯಿದೆ, ಅಂದರೆ ಕಳೆ ಯಾವ ಥರ ಡಲ್ ಆಗ್ತಾಯಿದೆ, ಸುಟ್ಟೋಗ್ತಾ ಇದೆಯೋ ಸತ್ತೋಗ್ತಾ ಇದೆಯೋ ಹೆಂಗೆ ಅನ್ನೋದನ್ನು ನಾನು ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನನ್ನನ್ನು ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you.